ನಮಸ್ತೆ ಮಾತೆರೆಗ್ಲಾ, ಎಂಚೊಲ್ಲರು? ಮಾತೆರ್ಲ ಹುಷಾರುಲ್ಲರ್ ಯಾನ್ ವೀಡಿಯೋ ಮಲ್ತಿನ ಉದ್ದೇಶ ದಾದ ಪಂಡ, ಎಂಕ್ ಒಂತೆ ಸಮಯ ವೀಡಿಯೋಸ್ ಪಾಡ್ರೆಗ್ ಆಪುಜಿ. ದಾಯೆ ಪಂಡ ಎಂಕ್ ಆ್ಯಕ್ಚುಲಿ ಹುಷಾರಿಜ್ಜಿ. ಮೇ ಬಿ ಒಂಜಿ ವಾರ ಆಂಡ ಅಂದ್. ಬಟ್ ಕೋಡತ್ ಮುರಣಿ ಯಾನ್ ಹಾಸ್ಪಿಟಲ್ ಪೋಯೆ. ಹಾಸ್ಪಿಟಲ್ ಪೋದು ಮೆಡಿಸಿನ್ ಕಂತೆ, ಬಾಲೆ ಸ್ಪ್ರೆಡ್ ಆವರೆ ಬಲ್ಲಿಂದು. ಬಟ್ ಸ್ಟಿಲ್ ಬಾಲೆಗ್ ಕೋಡೆ ಜೋರು ಜ್ವರ ಇತ್ತಂಡು, ಅಂಚ ಹಾಸ್ಪಿಟಲ್ ಪೋಯ. ನಿಲ್ಕೊಂಡು ಮರ್ದ್ ಕಂತ. ಸೊ ಆಯ್ಗ್ಲ ರೆಸ್ಟ್ ಬೋಡು. ಆಯ್ ರೆಸ್ಟ್ ಬೋಡಂಡ ಯಾನ್ ಆಯನೊಟ್ಟಿಗೆ ಉಪ್ಪೊಡು. ಸೊ ಮೊಬೈಲ್ ಜಾಸ್ತಿ ಪತ್ತರೆಗ್ ಟೈಮ್ಲ ಇಜ್ಜಿ, ಬೊಕ ಎಂಕ್ ಪತ್ತರೆಗ್ ಆವೊಂದ್ಲ ಇಜ್ಜಿ. ಎಡಿಟ್ಲ ಮಲ್ಪೊಡತ್ತೆ, ಖಾಲಿ ಮೊಬೈಲ್ ಪತ್ತಂಡ ಮಾತ್ರ ಆವಂದ್. ಅಂಚ ಒಂಜಿ ವೀಡಿಯೋಸ್ ಮಲ್ತಿತ್ತೆ, ಏಪ ಪಾಡ್ನಂದ್ ಗೊತ್ತುಜ್ಜಿ. ಬೊಕ್ಕ ಮಾತೆರೆಗ್ಲ ಮಹಿಳಾ ದಿನದ ಶುಭಾಶಯ. ಬಟ್ ಐನ್ ಪನರೆ ಎಂಕ್ ಲಾಯ್ಕ್ ಆಪುಜಿ. ದಾಯೆ ಪಂಡ ಅಫ್ಕೋರ್ಸ್ ಮಾತೆರ್ಲ ನಡತೊಂದಿತ್ತಿಲೆಕ್ಕನೆ ಸೌಜನ್ಯ ಪನ್ಪಿನ ಒಂಜಿ ಪೊಣ್ಣನ ಕೇಸ್ ನಡತೊಂದುಂಡು. ಐಕ್ ಏಪ ತಿಕ್ಕುಂಡೋ ಗೊತ್ತುಜ್ಜಿ. ಎನ್ನ ಲೆಕ್ಕೊಡಿ ಅವು ಅವೆಕ್ ಏಪ ನ್ಯಾಯ ತಿಕ್ಕುಂಡು ಐಟ್ ಬೊಕ್ಕ ವುಮೆನ್ಸ್ ಡೇ ಸೆಲೆಬ್ರೇಷನ್ ಮಲ್ಪುನಿ, ಯಾನ್ ಮಾತೆರೆಗ್ಲ ವಿಶ್ ಮಲ್ಪುನು. ದಾಯೆ ಪಂಡ ಅಟ್ಲೀಸ್ಟ್ ಮಾತೆರ್ಲ ವಾಯ್ಸ್ ರೈಸ್ ಮಲ್ತೆರ್ಂಡ, ಎಂಕ್ ಒರೊರ ಏನುಂಡು, ಏರ್ ವಾಯ್ಸ್ ರೈಸ್ ಮಲ್ತುಂಡಲ ಕೇಸ್ ಗೆತೊನ್ನಕುಲು ದುಡ್ಡುದ ಅವೆನ್ ಪೂರ ಅಂಚ ತೂವಂದೆ, ಮಲ್ಲಕುಲು ಎಲ್ಯಕುಲು ತೂವಂದೆ, ಒಂಜಿ ಕರೆಕ್ಟ್ ಆಯಿನ ದಕ್ಷ ನಿಷ್ಠಾವಂತ ಅಧಿಕಾರಿನಕುಲು ಏಪ ಬತ್ತುದು ಅವೇನು ಏರ್ ಕೊಲೆ ಮಲ್ದೆರ್, ಏರ್ ರೇಪ್ ಮಲ್ದೆರ್, ಅವೆನ್ ಪೂರ ಸಾಕ್ಷಿ ಪೂರ ನಾಡುದು ಡಾಕ್ಯುಮೆಂಟ್ ಪೂರ ಕರೆಕ್ಟ್ ಆದ್ ಕೊರಿಯಂಡ ಅಪಗ ಮಾತ್ರ ನ್ಯಾಯ ಸಿಕ್ಕು. ದಾಯೆ ಪಂಡ ಇತ್ತೆ ಯಾನ್ ಏಪೊರ್ದಿಂಚಿ ತೂವೊಂದುಲ್ಲೆ, ಮಸ್ತ್ ಜನ ಐಕೋಸ್ಕರ ಬಂಗ ಬರೊಂದುಲ್ಲೆರ್. ಮಹೇಶ್ ಅಣ್ಣ ಆದುಪ್ಪು, ಎಂಕ್ ಕುಡೊರಿ ಅಕ್ಲೆನ ಪುದರ್ ಮರತ್ ಪೋಂಡು ಮಾರ್ರೆ, ಈತ್ನೇಟ ಇತ್ತ್ಂಡ್ ಬಾಯಿಡ್. maheshshettythimarodi ಅಂತ ಯಾನ್ ಫಸ್ಟ್ ತೂವೊಂದುಲ್ಲೆ. ಐಟ್ ಬೊಕ್ಕ ಥರ್ಡ್ I ಪಂದ್ ಪಾಪ ಆರ್ ಆತ್ ವೀಡಿಯೋಸ್ ಪಾಡೊಂದಿತ್ತೆರ್. ಬೊಕ್ಕ ಆರೆಗ್ ಏನನ ಬೆದರಿಕೆ ಬತ್ತುಂಡ ಆರ್ಲ ಡಿಲೀಟ್ ಮಲ್ತೆರ್ ಅಂದ್. ಪಂಡ ಪೂರ ಆರ್ ಅಡೆ ಪೋದು ಸಾಕ್ಷಿ ಪೂರ ನಾಡ್ದು ಅಕ್ಲೆಡ ಪಾತೆರೊಂದು ಪೂರ ಇತ್ತೆರ್. ಇತ್ತೆ ಕೂಡ ಸ್ಟಾರ್ಟ್ ಮಲ್ದೆರ್ ಪಾಡ್ರೆ. ಯಾನ್ ಮಹಿಳಾ ದಿನಾಚರಣೆದ ಇನಿ ಆಯ್ನೆರ್ದಾತ್ರ ಇನಿ ಪಾತೆರೊಂದುಲ್ಲೆ ಅತೆ. ಆತ್ ಪ್ರತಿಭಟನೆಲು ಪೂರ ಮಲ್ತೊಂದುಲ್ಲೆರ್, ಆಂಡಲ ನ್ಯಾಯ ತಿಕ್ಕುಜಿಂದ್ ಪಂಡ ಅವೊಂಜಿ ಎಂಚಿತ್ನ ಮಲ್ಲ ಕೇಸ್ ಆದುಪ್ಪು ಯಾನ್ ಎನ್ನುನು. ಏತ್ ಜನತ ಪೂರ ಪಿರವುಡು ಕೈ ಉಪ್ಪುಂದು ಯಾನ್ ಎನ್ನುನು. ಬಟ್ ತೂಕ, ದೇವೆರ್ ಒಂಜತ್ತೊಂಜಿ ದಿನ ನ್ಯಾಯ ಕೊರಂದೆ ಕುಲ್ಲಾಯೆರ್. ಮಾತೆರ್ಲ ಇಂಚನೆ ಹೋರಾಟ ಮಲ್ತೊಂದು ಉಪ್ಪೊಡು. ಆ್ಯಕ್ಚುಲಿ ಸುಮಾರು ಹೋರಾಟ ಮಲ್ತೆರ್, ಆಂಡಲ ತಿಕ್ಕೊಂದಿಜ್ಜಿ ನ್ಯಾಯ. ಆತುಲ ಒಂಜಿ ನಮನ ಕಾನೂನು ವ್ಯವಸ್ಥೆಡ್ ಒಂಜಿ ನಿಷ್ಠಾವಂತ ಅಧಿಕಾರಿನಕುಲು ಇಜ್ಜೆರೆನೇನ ಅಂದ್ ಎನ್ನೊಂದುಲ್ಲೆ. ಇತ್ತೆ ರಾಜಕೀಯದಕುಲು ಪೂರ ಓಲ್ ಪೋತೆರ್ ಎಂಕ್ ಗೊತ್ತುಜ್ಜಿ. ಪನೊಂದುಪ್ಪೆರ್, ಕೆಲವೆರ್ ಪನ್ಪೆರ್, ಕೆಲವೆರ್ ಮನಿ ಪಂದೆ ಕುಲ್ದೆರ್, ಕೆಲವುದಕುಲು ಕೇಸ್ ಆತುಂಡ ತಂದ್ ಮನ್ಪಂದೆ ಕುಲ್ದೆರ್. ಸಂತೋಷ್ ಪಿದಯಿ ಬೈದೆತ ಅಂಚ ಎನ್ನುವೆರ್.
ಬಟ್ ಪಾಪ ಆಯೆರ್ ದಾಲ ಒಂಜಿ ತಪ್ಪುದಂತೆ ಆತ್ ವರ್ಷ ಜೈಲ್ ಶಿಕ್ಷೆ ಅನುಭವಿಸ್ಯಾರ ಪಾಪ. ಅರೆಗ್ ಎಂಚ ಆದುಪ್ಪು, ಆ ಬಾಲೆಗ್ ಏತ್ ಬಂಗ ಆದುಪ್ಪು ಪಾಪ. ಶೆ ಎನ್ನಗ ಒಂಥರ ಬೇಜಾರಾಪುಂಡು. ಅಂಚಿತ್ತಿನ ಪರಿಸ್ಥಿತಿ ವಾ ಉಂದೆಕ್ಲ ವಾ ನರಮನಿಗ್ಲ ಬರ್ರೆ ಬಲ್ಲಿ. ಬೊಕ್ಕ ಏನಂದ್ ಪಂಡ ಅವು ಆ ಪೊಣ್ಣಗ್ ಉಂದು ಮಾತ್ರ ಅತ್ತ್, ಇತ್ತೆ ಈ ದೇಶಡ್ ಏತ್ ಆವೊಂದುಂಡು ಎಲ್ಲೆಲ್ಯ ಜೋಕ್ಲೆರ್ದ್ ಪತ್ತಿನ್ಯ ಇತ್ತೆ ಏಜ್ ಆತ್ನಕ್ಲೆಗ್ ಸನ ಆವೊಂದುಂಡು. ಪೂರ ಉಂತೊಡು, ಅಕ್ಲೆಗ್ ಪೂರ ಅಕ್ಲೆಗ್ ಶಿಕ್ಷೆ ತಿಕ್ಕೊಡು, ಅವೇ ಎನ್ನ ಉದ್ದೇಶ. ಸೊ ಎಂಕ್ ಜಾಸ್ತಿ ಪಾತೆರೆಗ್ ಆವೊಂದಿಜ್ಜಿ ಆ್ಯಕ್ಚುಲಿ. ಯಾನ್ ಆತೆ ಪಾತೆರ್ದ್ ಉಂತವೆ. ಎಂಕ್ ಅವು ಅವು ಏಪ ನ್ಯಾಯ ತಿಕ್ಕುಂಡು, ಏಪ ಅಂಚಿತ್ತಿನ ಒಂಜಿ ಅಧಿಕಾರಿ ಬರ್ಪೆರತ, ಸೊ ಆ ಅಧಿಕಾರಿಗೋಸ್ಕರ ಯಾನ್ ವೆಯ್ಟ್ ಮಲ್ತೊಂದುಲ್ಲೆ ಏಪ ಬರ್ಪೆರ್ ದೇವೆರ್, ಏಪ ಎರೆಗಾಂಡಲ ಒರಿಯಗ್ ಎಡ್ಡೆ ಮನಸ್ ಕೊರ್ದು ಇಜ್ಜಿ ನ್ಯಾಯ ಒದಗಿಸ್ ಒದಗಿಸೊಡೆ ಪಂದ್ ಏಪ ಆ ಕೇಸನ್ ತನಿಖೆ ಮಲ್ಪೆರ್ ಅಡೆ ಮುಟ ಮೇ ಬಿ ನಮಲ ಉಂತರ ಬಲ್ಲಿ. ಆ್ಯಕ್ಚುಲಿ ನಮಲ ವಾಯ್ಸ್ ರೈಸ್ ಮಲ್ಪೊಡು. ನಮ್ಮ ಖಾಲಿ ಇಲ್ಲಡ್ ಕುಲೊಂದು justice for Soujanya, justice for ಅಕುಲು, justice ಫಾರ್ ಮೊಕುಲು ಪಂಡ ಆಯ್ಜಿ. ಇತ್ತೆ ಯಾನ್ಲ ಪನ್ಪೆನೆಟ ಇಲ್ಲಡ್ ಕುಲೊಂದು ಆತ ನಮ್ಮ ಇಲ್ಲಡ್ ಕುಲೊಂದೇ ಪನೊಡು. ಬೊಕ್ಕ ಐತ ಬಗ್ಗೆ ಕೇಸ್ ಗೆತೊನ್ನ ತಾಕತ್ ನಮ್ಮಡಲ ಉಪ್ಪುಜಿ. ಆ್ಯಕ್ಚುಲಿ ಗೆತೊನ್ನಕ್ಲೆಡ ಅಧಿಕಾರ ಉಪ್ಪುಂಡು, ಅಕುಲು ಅಧಿಕಾರ ಇತ್ತಿನಕುಲು ಇಂಚ ದಾದ ಮಲ್ಪು. ಏಪಾಂಡಲ ಒಂಜಿ ತಿಕ್ಕಂದೆ ಕುಲ್ಲಂದೆ ಶಿವದೇವೆರ್ ಏಪಾಂಡಲ ಒಂಜಿ ಕಣ್ಣು ಬುಡ ಕಣ್ಣು ಬುಡುವೆರತ್ತ ಅಂದ್ ಏನದು. ಓಕೆ, ಯಾನ್ ಏಪಾಂಡಲ ನೆಕ್ಸ್ಟ್ ವ್ಲೋಗ್ ಪಾಡ್ವೆ. ಎಂಕ್ ಎಡಿಟ್ ಮಲ್ಪೆರೆ ಬಂಗ ಆಪುಂಡು. ಆ ವಿಡಿಯೋ ಬನ್ನೆಟ ನಿಕುಲ ವೆಯ್ಟ್ ಮಲ್ಪುಲೆ, ದೂರಲ ಪೋರ್ಚಿ, ಎನ್ನ ಚಾನಲ್ ಕಾತೊಂದುಪ್ಪುಲೆ ಪನೊಂದು ನೆಕ್ಸ್ಟ್ ವ್ಲೋಗ್ ತಿಕ್ಕಡೆ. Bye, stay healthy, stay positive. Tata.